ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಬೆಳಗಾವಿ ಬ್ರೇಕಿಂಗ್: ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಎಫೆಕ್ಟ್. ಬೆಳಗಾವಿ ಜಿಲ್ಲೆ ಸುಪ್ರಸಿದ್ಧ ವಿಠಲನ ಮಂದಿರ ಮುಳುಗಡೆ. ಘಟಪ್ರಭಾ ನದಿಯಲ್ಲಿ ಇರೋ ವಿಠಲನ ಮಂದಿರ. ವರ್ಷದಲ್ಲಿ ಒಂದೇ ಸಲ ದರ್ಶನ ಕೊಡುವ ವಿಠಲನ ಮಂದಿರಕ್ಕೆ ಆವರಿಸಿದ ಘಟಪ್ರಭೆ. ಹೊನ್ನೂರು ಗ್ರಾಮದ ಆರಾಧ್ಯ ದೈವ ವಿಠಲ ಮಂದಿರ ಆವರಿಸಿದ ಘಟಪ್ರಭಾ ನದಿ ನೀರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹೊನ್ನೂರು ಗ್ರಾಮ ಹಿಡಕಲ್ ಜಲಾಶಯದ ಹಿನ್ನೀರಿನಲ್ಲಿ ಮುಳುಗಡೆಯಾಗಿರುವ ಹೊನ್ನೂರು ಗ್ರಾಮ. ಹಿಡಕಲ್ ಜಲಾಶಯದಲ್ಲಿ ನೀರು ಕಡಿಮೆಯಾದಾಗ ಮಾತ್ರ ದರ್ಶನ ಕೊಡುವ ವಿಠಲ. ಸುಮಾರು 148 ಅಡಿ ಎತ್ತರದ ವಿಠಲ ಮಂದಿರದ ಗೋಪುರ. ಸದ್ಯ 128 ಅಡಿಯಷ್ಟು ದೇವಸ್ಥಾನವನ್ನು ಆವರಿಸಿರುವ ಘಟಪ್ರಭೆ ನದಿ ನೀರು. ಸದ್ಯ ಸಂಪೂರ್ಣ ದೇವಸ್ಥಾನ ನೀರಿನಲ್ಲಿ ಮುಳುಗಿ ಗೋಪುರ ಮಾತ್ರ ದರ್ಶನ. ಇನ್ನು 4 ಅಡಿ ನೀರು ಜಾಸ್ತಿಯಾದರೂ ಸಂಪೂರ್ಣ ಮುಳುಗಲಿರುವ ವಿಠಲನ ಮಂದಿರ.